ಹಲೋ ಎಲ್ರಿಗೂ ನಮಸ್ಕಾರ. ಹ್ಯಾಟ್ರಿಕ್ ಜಯವನ್ನು ಸಾಧಿಸಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಇವತ್ತು ಕೂಡ ಅದ್ಭುತವಾದ ಜಯ ಇದು. ಬೆಂಗಳೂರು ಬುಲ್ಸ್ ಅಂದರೆ ಇದೇ ನಮಗೆ ಬೇಕಾಗಿದ್ದು. ಡಿಫೆನ್ಸ್ನ ಕೋಟೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಡಿಫೆನ್ಸ್ ವರ್ಕ್ ಆಯಿತು ಇವತ್ತು. ಅದು ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ರೈಡರ್ಸ್ಗಿಂತ ಡಿಫೆಂಡರ್ಸೇ ಜಾಸ್ತಿ ಪಾಯಿಂಟ್ಸನ್ನು ಇವತ್ತು ಮ್ಯಾಚ್ನಲ್ಲಿ ತಂದಿದ್ದು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಟೀಮ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ಎಂಥ ಕಾಂಬಿನೇಷನ್ ಆಗಿದೆ ಇದು. ಈ ಟೀಮ್ ಪ್ಲೇಯಿಂಗ್ ಸೆವೆನೇ ಸಖತ್ತಾಗಿ ಕ್ಲಿಕ್ ಆಗ್ತಾ ಇದೆ ಮೂರು ಪಂದ್ಯದಿಂದ. ಅದಕ್ಕಾಗಿಯೇ ಹ್ಯಾಟ್ರಿಕ್ ಜಯ. ಇವಾಗ ಮೊದಲು ಹ್ಯಾಟ್ರಿಕ್ ಸೋಲಾಗಿದ್ದರೆ ಇವಾಗ ಹ್ಯಾಟ್ರಿಕ್ ಜಯದೊಂದಿಗೆ ಬ್ಯಾಕ್ ಆಗಿದ್ದೇವೆ ಟೂರ್ನಮೆಂಟ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡೋಣ ಈ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ಹಾಫ್ನಲ್ಲಿ ಸ್ಟಾರ್ಟಿಂಗ್ 10 ನಿಮಿಷ ಜಾಸ್ತಿ ಏನು ರೈಡ್ಗಳು ಪಾಯಿಂಟ್ಸ್ಗಳು ಬಂದಿಲ್ಲ. Do or die ಸ್ಟ್ರಾಟಜಿಗೆ ಎರಡು ತಂಡಗಳು ಹೋಗಿದ್ವು. ಸೊ ಮೇನ್ ಅಂತ ಹೇಳಿದ್ರೆ ನಿತಿನ್ ಧನ್ಕರ್ಗೆ ಜಾಸ್ತಿ ರೈಡ್ ಪಾಯಿಂಟ್ಸ್ ಕೊಟ್ಟಿರಲಿಲ್ಲ. ದೀಪಕ್ ಶಂಕರ್ ಅವರು ಅತ್ಯುತ್ತಮವಾಗಿ ಟ್ಯಾಕಲ್ ಆಗ್ತಾಯಿದ್ರು. ಸೊ ಮೊದಲ 10 ನಿಮಿಷ ಆದಮೇಲೆ ಬುಲ್ಸ್ ಆಲ್ಮೋಸ್ಟ್ ರೊಚ್ಚಿಗೆದ್ರು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಎರಡು ಜನ ಇದ್ರು, ಸೂಪರ್ ಟ್ಯಾಕಲ್ ಹಾಕೋ ಮುಖಾಂತರ ಕಮ್ ಬ್ಯಾಕ್ ಮಾಡಿ ಎರಡು ಸೂಪರ್ ಟ್ಯಾಕಲ್ ಹಾಕ್ತಾರೆ. ಸೊ ಇದರೊಂದಿಗೆ ಪಾಯಿಂಟ್ಸನ್ನು ಈಕ್ವಲ್ ಮಾಡ್ಕೊಳ್ಳೋದಲ್ದೇ ಹೀಗೆ ರೈಡಿಂಗ್ನಲ್ಲೂ ಅಲಿ ರೇಜಾ ಪಾಯಿಂಟ್ ತರೋ ಮುಖಾಂತರ, ಹಾಗೆಯೇ ಡಿಫೆನ್ಸ್ನಲ್ಲಿ ದೀಪಕ್ ಶಂಕರ್ ಹಾಗೆಯೇ ಸತ್ಯಪ್ಪ ಮಟ್ಟಿ ಕೂಡ ಸಖತ್ತಾಗಿ ಆಡಿದ್ರು ಇವತ್ತು. ಇನ್ಫ್ಯಾಕ್ಟ್ ಸೊ ಸಂಜಯ್ ಅವರು ಕೂಡ ಸಖತ್ತಾಗಿ ಆಡಿದ್ರು. ಸೊ ಈ ಟೀಮ್ ಪರ್ಫಾರ್ಮೆನ್ಸಿಂದ ಮೊದಲ ಆಲ್ ಔಟ್ ಬರುತ್ತೆ. ಸೆಕೆಂಡ್ ಹಾಫ್ ಆಗೋಕ್ಕೂ ಮೊದಲೇ, ಸ್ಟಾರ್ಟ್ ಆಗೋಕ್ಕೂ ಮೊದಲೇ ಒಮ್ಮೆ ಆಲ್ ಔಟ್ ಮಾಡ್ತಾರೆ Bengaluru Bulls Jaipur Pink Panthers ಅವರನ್ನು. ಸೊ ಇದರೊಂದಿಗೆ ಮೊದಲ ಹಾಫ್ ಕೂಡ ಮುಕ್ತಾಯವಾಗುತ್ತೆ. 9-16ರೊಂದಿಗೆ ಬೆಂಗಳೂರು ಕಡೆ ಮೊದಲ ಹಾಫ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಅತ್ಯುತ್ತಮವಾದ ಆಲ್ಔಟನ್ನು ಮಾಡ್ತಾರೆ. ಇನ್ನು ಸೆಕೆಂಡ್ ಹಾಫ್ನಲ್ಲಿ ಸ್ಟಾರ್ಟಿಂಗು ಮತ್ತದೇ ಮುಂದುವರಿಯಿತು ಅಂತಲೇ ಹೇಳ್ಬೋದು. ಒಂದು ಪಾಯಿಂಟ್ ಅವ್ರ ಕಡೆ ಹೋದರೆ ಇನ್ನು ಒಂದು ಪಾಯಿಂಟ್ ನಮ್ಮ ಕಡೆ ಬರ್ತಾ ಇತ್ತು, ಜಾಸ್ತಿ ಏನು ಇದಾಗಿಲ್ಲ. ನೆಕ್ಸ್ಟ್ 10 ಮಿನಿಟ್ಸ್ ಮತ್ತೆ ಬೆಂಗಳೂರು ಬುಲ್ಸ್ ಮ್ಯಾಜಿಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅಲಿ ರೇಜಾ ಸಖತ್ತಾಗಿ ರೈಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲ ಹಾಫ್ನಲ್ಲಿ ಅಷ್ಟೊಂದು ರೈಡ್ ಪಾಯಿಂಟ್ಸ್ ತಂದಿರಲಿಲ್ಲ, ಸೆಕೆಂಡ್ ಹಾಫ್ನಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು ಅಲಿ ರೇಜಾ ಅವರು. ಇನ್ನು ಸತ್ಯಪ್ಪ ಮಟ್ಟಿ ಕ್ಯಾಚಿಂಗ್ನಲ್ಲಿ ಅತ್ಯುತ್ತಮವಾಗಿ ಕ್ಯಾಚ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೆಕೆಂಡ್ ಹಾಫ್ನಲ್ಲಿ ಅತ್ಯುತ್ತಮವಾಗಿ ಡಿಫೆನ್ಸ್ ವರ್ಕ್ ಆಗುತ್ತೆ ಇವತ್ತು. ಇನ್ಫ್ಯಾಕ್ಟ್ ಡಿಫೆನ್ಸ್ನಲ್ಲೇ ಜಾಸ್ತಿ ಪಾಯಿಂಟ್ಸ್ ಬಂದಿದ್ದು ಬೆಂಗಳೂರು ಬುಲ್ಸ್ಗೆ. 13 ಟ್ಯಾಕಲ್ ಪಾಯಿಂಟ್ಗಳನ್ನು ಇವತ್ತು ಬುಲ್ಸ್ ಗಳಿಸಿದ್ದಾರೆ, 10 ರೈಡ್ ಪಾಯಿಂಟ್ ಗಳಿಸಿದ್ದಾರೆ. ಸೊ ಹಾಗಾಗಿ ಡಿಫೆನ್ಸ್ಗೆ ಇವತ್ತು ಜಾಸ್ತಿ ಹೊತ್ತು ಬಲಿಷ್ಠ ಡಿಫೆನ್ಸ್ ಕೋಟೆ ಥರ ಕಾಣ್ತಾ ಇದೆ ಅಂತ ಹೇಳ್ಬೋದು ಹೋದ ಮೂರು ಪಂದ್ಯಗಳಿಂದ. ಸೊ ರೈಡಿಂಗ್ ಕೂಡ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಸೊ ಹಾಗಾಗಿ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಆಶೀಶ್ ಮಲಿಕ್ ಅವರು ಇಂಜೂರ್ ಆಗಿದ್ದಾರೆ. ಸೊ ಸ್ವಲ್ಪ ಕನ್ಸರ್ನೇನೆ, ಯಾಕಂದರೆ ಅವ್ರನ್ನ ಸೆಕೆಂಡ್ ರೈಡರ್ ಆಗಿ ಇನ್ಫ್ಯಾಕ್ಟ್ ಆಗಿ ಯೂಸ್ ಮಾಡ್ತಾ ಇದ್ವಿ. ಸೊ ಹೋಪ್ಫುಲಿ ಏನು ಜಾಸ್ತಿ ಇಂಜೂರಿ ಆಗದೆ ಇರಲಿ, ಮುಂದಿನ ಪಂದ್ಯಕ್ಕೆ ಬರಲಿ ಅಂತ ನಾವು ಆಶಿಸೋಣ. ಸೊ ಸೆಕೆಂಡ್ ಹಾಫ್ ಅಂತೂ ಹೀಗೆ ಸಖತ್ ರೋಚಕವಾಗಿ ಇನ್ನೊಮ್ಮೆ ಸಖತ್ತಾಗಿರೋ ಪಾಯಿಂಟ್ಸ್ಗಳನ್ನು ತರ್ತಾರೆ ಅಲ್ಲಿ ರೇಜಾ ಅವರು. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡಿ ಆಮೇಲೆ 5 ಪಾಯಿಂಟ್ಗಳ ರೋಚಕ ಜಯವನ್ನು ಕೂಡ ಸಾಧಿಸ್ತಾರೆ. ಅದ್ಭುತವಾದ ಪಂದ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಇದರೊಂದಿಗೆ ಹ್ಯಾಟ್ರಿಕ್ ಜಯ ಬೆಂಗಳೂರು ಬುಲ್ಸ್ ತಂಡಕ್ಕೆ. 3ಕ್ಕೆ 3 ಪಂದ್ಯಗಳನ್ನು ಕ್ಲೀನಾಗಿ ಇವಾಗ ವಿನ್ ಆಗಿದ್ದೇವೆ. ಸೊ ಇದರೊಂದಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ 5ನೇ ಸ್ಥಾನಕ್ಕೆ ಮೂವ್ ಆಗಿದ್ದಾರೆ ಬೆಂಗಳೂರು ಬುಲ್ಸ್ ತಂಡ. ಒನ್ಸ್ 12ನೇ ಸ್ಥಾನದಲ್ಲಿದ್ವಿ, ಇವಾಗ 5ನೇ ಸ್ಥಾನಕ್ಕೆ ಬಂದಿದ್ದೇವೆ. ಸೊ ಸಖತ್ ಕಮ್ ಬ್ಯಾಕ್ ಅಂತ ಹೇಳೋದು ಇದಕ್ಕೇನೆ. ಸೊ ಯೋಗೇಶ್ ಅವರ ಕ್ಯಾಪ್ಟನ್ಸಿ ಸಖತ್ತಾಗಿ ವರ್ಕ್ ಆಗ್ತಾಯಿದೆ. 3ಕ್ಕೆ 3 ಅವರ ಇವಾಗ ಕ್ಯಾಪ್ಟನ್ಸಿ ಸ್ಟ್ರೀಕು ಯೋಗೇಶ್ ಅವ್ರದ್ದು. ಸೊ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಹಾಗೆಯೇ ಟೀಮ್ ಕಾಂಬಿನೇಷನ್ ಕೂಡ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಇದೇ ಕೂಡ ಬೇಕಾಗಿದ್ದು ನಮಗೂ ಕೂಡ. ಸೊ ಫ್ಯಾನ್ಸ್ ಕೂಡ ಇವಾಗ ಸಖತ್ ಜೋಶ್ನಲ್ಲಿದ್ದಾರೆ, ಯಾಕಂದರೆ ನಮ್ಮ ಟೀಮ್ ಈ ಥರ ಆಡ್ತಿರೋದನ್ನು ನೋಡಿ ಸಖತ್ ಉತ್ಸಾಹರಾಗಿದ್ದಾರೆ ಅಂತಲೇ ಹೇಳ್ಬೋದು. ಟೀಮ್ ಕೂಡ ಸಖತ್ ಜೋಶ್ನಲ್ಲಿದ್ದಾರೆ. ಒಂದು ಮ್ಯಾಚ್ ಆದಮೇಲೆ ಇನ್ನೊಂದು ಮ್ಯಾಚ್ನಲ್ಲಿ ಸಖತ್ ಇಂಪ್ರೂವ್ಮೆಂಟ್ ಕೂಡ ಕಾಣ್ತಾ ಇದೆ, ಡಿಫೆನ್ಸ್ನಲ್ಲಿ, ರೈಡಿಂಗ್ನಲ್ಲಿ ಎರಡು ಕೂಡ. ಇನ್ನು ಡಿಫೆನ್ಸ್ ಬಗ್ಗೆ ಹೇಳೋ ಮಾತೇ ಇಲ್ಲ ಗುರು, ಏನು ಭದ್ರ ಕೋಟೆ ಥರ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು ಇವಾಗ. ಇದೇ ರೀತಿ ಸ್ಟ್ರೀಕನ್ನು ಇನ್ನು ಮುಂದಿನ ಪಂದ್ಯಗಳಲ್ಲೂ ಕೂಡ ಮುಂದುವರ್ಸ್ಕೊಂಡು ಹೋಗಲಿ, ಇದೇ ರೀತಿ ವಿನ್ಗಳು ಬರ್ತಾ ಇರಲಿ ಅಂತ ನಾವು ಆಶಿಸೋಣ. ಇವತ್ತಿನ ಪಂದ್ಯ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಸಬ್ಸ್ಕ್ರೈಬ್ ಮಾಡಿ. Thank you, bye.